ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಇಂಡಿಯಾ ಟುಡೇಯ ಆ್ಯಂಕರ್ ಮತ್ತು ಖ್ಯಾತ ಪತ್ರಕರ್ತ ರಾಜದೀಪ್ ಸರ್ದೇಸಾಯಿ ಅವರು ದಿನದ ಹಿಂದೆ ಗಮನ ಸೆಳೆಯುವ ಟ್ವೀಟ್ ಮಾಡಿದ್ದರು. ಪಶ್ಚಿಮ ಬಂಗಾಳದ ಡಾರ್ಜಿಲಿಂಗ್ನಲ್ಲಿ ನಡೆದ KanchanjungaExpress ರೈಲು ಅಪಘಾತಕ್ಕೆ ಸಂಬಂಧಿಸಿದಂತೆ ಚರ್ಚಿಸಲು BJP ಒಬ್ಬನೇ ಒಬ್ಬ ವಕ್ತಾರರನ್ನು ಚಾನೆಲ್ಗೆ ಕಳಿಸಿಕೊಡ್ತಾ ಇಲ್ಲ. ಇದಕ್ಕಿಂತ ಪ್ರಿಯಾಂಕಾ ಗಾಂಧಿ ಚುನಾವಣಾ ರಾಜಕೀಯಕ್ಕೆ ಪ್ರವೇಶಿಸುವುದರ ಬಗ್ಗೆ ಮಾತಾಡಲು BJP ಹೆಚ್ಚು ಆಸಕ್ತವಾಗಿದೆ ಎಂಬುದು ಅವರ ಟ್ವೀಟ್ನ ಸಾರ. ತಮಾಷೆ ಏನಂದರೆ, ಇದೇ ಇಂಡಿಯಾ ಟುಡೇಯ ಹಿಂದಿ ಚಾನೆಲ್ ಆಗಿರುವ ಆಜ್ ತಕ್ನಲ್ಲಿ ಪ್ರಸಾರವಾದ ಕಾರ್ಯಕ್ರಮವಂತೂ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಈ ಕಾರ್ಯಕ್ರಮ ನಡೆಸಿಕೊಟ್ಟದ್ದು ಶ್ವೇತಾ ಸಿಂಗ್. 2023 ಜೂನ್ನಲ್ಲಿ ಒಡಿಸ್ಸಾದಲ್ಲಿ ಕೋರಮಂಗಲ ಎಕ್ಸ್ಪ್ರೆಸ್ ರೈಲು ಅಪಘಾತ ಆದಾಗ ರೈಲ್ವೆ ಸಚಿವರಾಗಿದ್ದುದು ಅಶ್ವಿನಿ ವೈಷ್ಣವ್. ಈಗಲೂ ಅವರೇ ರೈಲ್ವೆ ಸಚಿವ. ಮೀಡಿಯಾ ಪ್ರಶ್ನಿಸಬೇಕಾದದ್ದು ಅವರನ್ನೇ. ಆದರೆ ಈಕೆ UPA 10 ವರ್ಷಗಳ ಅವಧಿಯಲ್ಲಿ ಎಷ್ಟು ರೈಲ್ ಆಕ್ಸಿಡೆಂಟ್ ಆಗಿದೆ, modi ಅವಧಿಯಲ್ಲಿ ಎಷ್ಟು ಆಗಿದೆ ಮತ್ತು ಹೇಗೆ modi ಬೆಟರ್ ಎಂಬುದನ್ನು ವೀಕ್ಷಕರಿಗೆ ಮನವರಿಕೆ ಮಾಡಲಿಕ್ಕೆ ಪ್ರಯತ್ನಿಸ್ತಾ ಇದ್ರು. ರೈಲು ಅಪಘಾತಕ್ಕಾಗಿ modi ಸರ್ಕಾರವನ್ನು ಮತ್ತು ರೈಲ್ವೆ ಸಚಿವರನ್ನು ಪ್ರಶ್ನಿಸುವ ಬದಲು 10 ವರ್ಷಗಳ ಹಿಂದಿನ ಮನಮೋಹನ್ ಸಿಂಗ್ ಸರ್ಕಾರವನ್ನು ಶ್ವೇತಾ ಸಿಂಗ್ ಪ್ರಶ್ನಿಸ್ತಾ ಇದ್ರು. ಮೀಡಿಯಾ ಹೇಗೆ ಗೋಧಿ ಮೀಡಿಯಾವಾಗಿ ಪರಿವರ್ತನೆಯಾಗಿದೆ ಎಂಬುದಕ್ಕೆ ಈ ಕಾರ್ಯಕ್ರಮ ಅತ್ಯುತ್ತಮ ಪುರಾವೆ.
अगर यूपीए राज के 10 साल और एनडीए राज के 10 साल को देखें तो हर साल पटरी से ट्रेन उतरने के हादसों के आंकड़ों पर नजर डालें। 2004 से 14 के बीच यूपीए राज में सालाना 86.7 घटनाएं हुई। 2014 से 23 के बीच सरकार कहती है कि 47.3 घटनाएं हुई। ट्रेन हादसों की औसत संख्या की तुलना करें तो यूपीए के 10 साल में 171 घटनाएं सालाना हुई, जबकि 2014 से 23 के बीच एनडीए राज में 71 रेल दुर्घटनाएं सालाना हुई। रेल के पटरी से उतरने की घटनाओं की संख्या में बड़ी गिरावट देखी गई। 2000-2001 में 350 से घटकर 2022-23 में 36 हो गई।
ನಿಜವಾಗಿ ಈ ಮೀಡಿಯಾಗಳು ಏನನ್ನು ಚರ್ಚಿಸಬಹುದಿತ್ತು? KanchanjungaTrainAccident ಆದದ್ದು ಜೂನ್ 17ರಂದು ಬೆಳಿಗ್ಗೆ. ಮುಸ್ಲಿಮರ ಪಾಲಿಗೆ ಜೂನ್ 17 ಹಬ್ಬದ ದಿನ. ಬೆಳಿಗ್ಗೆ ಮುಸ್ಲಿಮರು ನಮಾಜಿಗೆಂದು ಮಸೀದಿಯಲ್ಲಿ ಸೇರ್ತಾರೆ. ಹಾಗೆ ಈ ಆಕ್ಸಿಡೆಂಟ್ ನಡೆದ ಪ್ರದೇಶದ ಮುಸ್ಲಿಮರು ಸ್ಥಳೀಯ ಮಸೀದಿಯಲ್ಲಿ ಸೇರಿದರು. ಆಗ ಅವರಿಗೆ ಭಾರಿ ಸ್ಫೋಟದ ಸದ್ದು ಕೇಳಿಸ್ತು. ಹೊಸ ಬಟ್ಟೆ ಧರಿಸಿದ್ದ, ಪರ್ಫ್ಯೂಮ್ ಪೂಸಿದ್ದ ಮತ್ತು ಹಬ್ಬದ ಖುಷಿಯನ್ನು ಅನುಭವಿಸಲು ವಿವಿಧ ಪ್ಲ್ಯಾನ್ಗಳನ್ನು ಮಾಡಿದ್ದ ಅವರಿಗೆ ಆ ಸದ್ದನ್ನು ಕೇಳಿ ನಿಲ್ಲಲಾಗಲಿಲ್ಲ.
ಹಬ್ಬದ ದಿನ ಎಂಬುದನ್ನು ಮರೆತು ಸ್ಥಳಕ್ಕೆ ದೌಡಾಯಿಸಿದರು. ಯಾವುದೇ ರಕ್ಷಣಾ ತಂಡ ತಲುಪುವುದಕ್ಕಿಂತ ಮೊದಲೇ ಆ ಸ್ಥಳಕ್ಕೆ ತಲುಪಿದ್ದು ಅಲ್ಲಿನ ಮುಸ್ಲಿಮರು. ಅವರು ವಿವಿಧ ಗುಂಪುಗಳಾಗಿ ವಿಭಜನೆಗೊಂಡು ರಕ್ಷಣಾ ಕಾರ್ಯಕ್ಕೆ ಇಳಿದರು. ಜನರ ಲಗೇಜುಗಳಿಗೆ ಕಾವಲು ನಿಂತರು. ಗಾಯಗೊಂಡವರನ್ನು ಆಸ್ಪತ್ರೆಗೆ ಸಾಗಿಸಿದರು. ಅವರ ಹಬ್ಬವು ಅಪಘಾತದಲ್ಲಿ ಗಾಯಗೊಂಡವರ ಶುಶ್ರೂಷೆಯಲ್ಲಿ ಕಳೆಯಿತು. ಅವರ ಹೊಸ ಬಟ್ಟೆ ಹಳೆ ಬಟ್ಟೆಯಾಗಿ ಪರಿವರ್ತನೆಯಾಯಿತು.
अच्छा, आप लोग सबसे पहले पहुंचे?
हम लोग सबसे पहले पहुंचा।
क्या हुआ था, कैसे आप लोग को मालूम चला उधर पे ये हुआ है?
पूरा जोर से एक तो आवाज आया। हम लोग साइड में ही नमाज पढ़ रहा था।
हाँ,
जब हम लोग का नमाज खत्म हो गया, नमाज जब खत्म हो गया, खत्म होने के साथ ही साथ पूरा जोर से एक आवाज हुआ, पूरा माटी हिल रहा था।
आस्ते एक एक करके। हाँ हाँ हाँ।
तब हम लोग पूरा गया, दौड़ के गया तो देखा दो ट्रेन टकरा हुआ है और
एक खड़ा था, एक पीछे से जाके टक्कर मार दिया।
एक पीछे से जाके टक्कर मार दिया।
कितना बजे हुआ है करीबन?
8:30 बजे।
8:30 बजे।
ये आपका शर्ट उसी के चलते ऐसा हो गया?
हाँ, ऐसा उसी के चलते हो गया।
आप लोग क्या नमाज में थे तब?
हाँ, नमाज में थे हम लोग, ईद के नमाज में।
ईदी के नमाज में थे और उसको छोड़ के आप लोग गए?
खत्म हो गया,
नमाज खत्म
नमाज खत्म हो गया था,
नमाज
हो गया,
नमाज खत्म हो
खत्म हो गया।
उसके बाद ये हुआ। कितना टाइम बोले आप?
8:30 बजे।
8:30। आप जब पहुंचे उधर पे तो क्या देखा आपने सबसे पहले?
बहुत बहुत लोग पड़ा हुआ था, किसी का हाथ फंसा हुआ, किसी का पैर फंसा हुआ था, किसी का सर फंसा हुआ था, कोई तो स्पॉट में ही डेड हो गया।
एक एक करके। हाँ,
तो हम लोग देख के उसको सब लोग को एक एक करके निकाल के नॉर्थ बंगाल मेडिकल कॉलेज में रिकवरी करके भेजा है।
ओके ओके। आप भी सब साथ में थे?
गया, सब साथ पूरा टीम।
कितने सारे बॉडीज आप लोग निकाले थे?
हम लोग 8 बॉडी निकाला, हम लोग 8 बॉडी निकाला और 30 से 35 लगभग हम लोग रिकवरी के इंजर्ड पर्सन।
आठ बॉडी निकाले, इंजर्ड पर्सन, इंजर्ड पर्सन।
तो ये जो पिछला वाला हिस्सा जो ऊपर में चढ़ गया था उसमें भी इंसान थे,
उसमें भी इंसान था, उसमें भी इंसान था, एक इंसान था फंसा हुआ।
तो उसको उनको कैसे नीचे उतारे?
हम लोग का गांव में एक तो सीढ़ी था, सीढ़ी लगा के उसको ऊपर से चढ़ के निकाला।
हाँ।
ಹಾಗಂತ ಇದು ಮೊದಲ ಘಟನೆ ಅಲ್ಲ. ಮನುಷ್ಯತ್ವಕ್ಕೆ ಧರ್ಮ ಇಲ್ಲ ಎಂಬುದನ್ನು ಆಗಾಗ ಈ ದೇಶದ ನಾಗರಿಕರು ಪ್ರೂವ್ ಮಾಡ್ತಾನೆ ಬಂದಿದ್ದಾರೆ. 2023 ನವೆಂಬರ್ನಲ್ಲಿ ಉತ್ತರಾಖಂಡದ ಸುರಂಗವೊಂದರಲ್ಲಿ 41 ಕಾರ್ಮಿಕರು ಸಿಲುಕಿಕೊಂಡರು. 17 ದಿನಗಳ ಕಾಲ ರಕ್ಷಣಾ ಕಾರ್ಯ ನಡೆಯಿತು. ಅಮೆರಿಕಾದಿಂದ ತಜ್ಞರನ್ನು ಕರೆಸಿಯೂ ಪ್ರಯತ್ನಿಸಲಾಯಿತು. ಆದರೂ ಕಾರ್ಮಿಕರನ್ನು ತಲುಪಲು ಯಾರಿಗೂ ಸಾಧ್ಯವಾಗಲಿಲ್ಲ. ಆಗ ಮುನ್ನಾ ಕುರೇಶಿ ಎಂಬವರ ನೇತೃತ್ವದ 6 ಮಂದಿಯ ತಂಡ ಇಲಿತೂತನ್ನು ಕೊರೆದು ಆ ಕಾರ್ಮಿಕರನ್ನು ತಲುಪಿತು. ಮೊಟ್ಟ ಮೊದಲು ಆ ಕಾರ್ಮಿಕರನ್ನು ತಲುಪಿದ್ದೇ ಈ ಮುನ್ನಾ ಕುರೇಶಿ. ಆ ಬಳಿಕ ಆ ತೂತಿನ ಮೂಲಕ 41 ಕಾರ್ಮಿಕರನ್ನು ಯಶಸ್ವಿಯಾಗಿ ರಕ್ಷಿಸಲಾಯಿತು. ಸರ್ಕಾರ ಈ ತಂಡಕ್ಕೆ ನಗದು ಪುರಸ್ಕಾರ ಘೋಷಿಸಿದಾಗ ಈ ಮುನ್ನಾ ಖುರೇಶಿ ವಿನಯದಿಂದ ತಿರಸ್ಕರಿಸಿದರು. ಮನುಷ್ಯತ್ವದ ಕಾರ್ಯಕ್ಕೆ ಇನಾಮು ಬೇಡ ಅಂದರು.
जब ये लड़के मेरे चार अंदर गए तो उन्होंने लड़कों ने जो अंदर 41 थे उन्होंने मेरे को बुलाया, बोल रहे मुन्ना भाई को बुलाओ। मैं उनके पास गया, उन्होंने मेरे को बहुत प्यार करा, बहुत सम्मान दिया और मेरे को एक चॉकलेट दी और मेरे से बोलने लगे आपको क्या चाहिए, हमारी जान चाहिए या प्यार, पैसा चाहिए या भगवान का ओहदा चाहिए। मैंने उनसे कहा मुझे आपका प्यार चाहिए, मुझे कुछ नहीं चाहिए, आप मेरे साथ चलो, मुझे यही सब कुछ मिल गया।
ದುರಂತ ಏನಂದರೆ, ಮುಸ್ಲಿಮರಿಗೆ ಸಂಬಂಧಿಸಿದ ಪಾಸಿಟಿವ್ ಸುದ್ದಿಗಳನ್ನು ಹೆಚ್ಚಿನ TV ಚಾನೆಲ್ಗಳು ಮರೆ ಮಾಡ್ತಾ ಇವೆ. ಅಲ್ಲದೆ ಸುಳ್ಳು ಸುದ್ದಿಗಳಿಗೆ ಬಿಲ್ಡಪ್ ಕೊಡ್ತಾನೂ ಇವೆ. 2023 ಜೂನ್ನಲ್ಲಿ ಒಡಿಸ್ಸಾದಲ್ಲಿ ನಡೆದ ರೈಲು ದುರಂತದಲ್ಲಿ 300ಕ್ಕಿಂತಲೂ ಅಧಿಕ ಮಂದಿ ಸಾವಿಗೀಡಾದರು, 1000ಕ್ಕಿಂತಲೂ ಅಧಿಕ ಮಂದಿ ಗಾಯಗೊಂಡರು. ಶುಕ್ರವಾರದಂದು ಈ ಅಪಘಾತ ನಡೆದಿತ್ತು. ಈ ಅಪಘಾತ ನಡೆದ ಸ್ಥಳದಲ್ಲಿ ಬಿಳಿ ಕಟ್ಟಡವೊಂದಿತ್ತು. ಅದನ್ನು ಮಸೀದಿ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಮಾಡಲಾಯಿತು ಮತ್ತು ಮಸೀದಿಯಲ್ಲಿ ಶುಕ್ರವಾರ ಸೇರಿದ ಮುಸ್ಲಿಮರು ಈ ಅಪಘಾತದ ಸಂಚು ನಡೆಸಿದ್ದಾರೆ ಎಂದು ಸುದ್ದಿ ಹಬ್ಬಿಸಲಾಯಿತು. BJP ಕಾರ್ಯಕರ್ತೆ ಶಕುಂತಲಾ ನಟರಾಜನ್ ಎಂಬವರೇ ಇಂತಹ ಸುಳ್ಳು ಸುದ್ದಿ ಹರಡುವವರಲ್ಲಿ ಮುಂಚೂಣಿಯಲ್ಲಿದ್ದರು. ನಿಜವಾಗಿ ಅದು ಮಸೀದಿ ಆಗಿರಲಿಲ್ಲ, ಹರೇ ಕೃಷ್ಣ ಪಂಥದ ಇಸ್ಕಾನ್ ಮಂದಿರವಾಗಿತ್ತು. ಅಂತೂ ಸುಳ್ಳು ಸುದ್ದಿಗಳ ಕಪಾಳಕ್ಕೆ ಹೊಡೆಯುವಂತೆ ಪಶ್ಚಿಮ ಬಂಗಾಳದ ಮುಸ್ಲಿಮರು ನಡ್ಕೊಂಡಿದ್ದಾರೆ. ಅವರಿಗೆ ಅಭಿನಂದನೆಗಳು. ಸತ್ಯ ಗೆಲ್ಲಲಿ ಮತ್ತು ಸುಳ್ಳಿಗೆ ಸೋಲಾಗಲಿ ಎಂಬುದೇ ನಮ್ಮ ಹಾರೈಕೆ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.